ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಚಂದ್ರಕಾಂತ್ ಬೆಲ್ಲದ್ ಹಾಗೂ ಶಂಕರ್ ಹಲಗತ್ತಿಯವರ ತಂಡಕ್ಕೆ ಮತವನ್ನ ನೀಡಿ ಎಂದು ಯುವ ಮುಖಂಡ ಬಸವರಾಜ್ ಮುರುಗೋಡ್ ವಿನಂತಿಸಿದ್ದಾರೆ. ಕನ್ನಡ ನಾಡು ನುಡಿಗಾಗಿ ಶ್ರಮಿಸಿದ ಚಂದ್ರಕಾಂತ್ ಬೆಲ್ಲದವರ ಕೊಡುಗೆ ಅಪಾರವಾದದ್ದು. ಅವರನ್ನ ಮತದಾರರು ಮತ್ತೆ ಈ ಬಾರಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರನ್ನಾಗಿ ಮಾಡಬೇಕು. ಅವರ ತಂಡವನ್ನ ಆಯ್ಕೆ ಮಾಡುವಂತೆ ವಿನಂತಿಸಿದ್ದಾರೆ.
ಮಹಾನಗರದಲ್ಲಿ ಪ್ರತಿಷ್ಠಿತ ಕನ್ನಡದ ಹೆಮ್ಮೆಯ ವಿದ್ಯಾವರ್ಧಕ ಸಂಘದ ಚುನಾವಣೆ ಪ್ರಾರಂಭವಾಗಿದೆ. ಈ ಚುನಾವಣೆಯಲ್ಲಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀಯುತ ಚಂದ್ರಕಾಂತ್ ಬೆಲ್ಲದವರ ಆ, ಗುಂಪಿಗೆ ನಾನು, ನಮ್ಮ ಟೀಮು ಎಲ್ಲವೂ ಕೂಡ ಬೆಂಬಲವನ್ನು ನೀಡ್ತೇವೆ. ಅದರಲ್ಲಿ ಪ್ರಮುಖವಾಗಿ ಶಂಕರ್ ಕುಂಬಿಯವರು, ಶಂಕರ್ ಹಲಗತ್ತಿ ಅವರು, ಸತೀಶ್ ತುರ್ಮರಿ ಅವರು, ಸಂಜೀವ್ ಕುಲಕರ್ಣಿ ಅವರು, ಪ್ರಭು ಹೊಸ್ಕೇರಿ ಅವರು ಅತ್ಯಂತ ಉತ್ಸಾಹಿ ತರುಣ ಯುವಕರು. ಈಗಾಗಲೇ ಹಿಂದೆ ಅವರು ಸಾಕಷ್ಟು ವಿದ್ಯಾವರ್ಧಕ ಸಂಘದಲ್ಲಿ ಕೆಲಸಗಳನ್ನು ಮಾಡಿ ಅನುಭವವನ್ನು ಹೊಂದಿರ್ತಾರೆ. ಹೀಗಾಗಿ ಅವರನ್ನ ನಾವೆಲ್ಲರೂ ಕೂಡ ಬೆಂಬಲಿಸಿ ಮತ್ತೊಮ್ಮೆ ವಿಜಯಶಾಲಿಯಾಗಿ ಸನ್ಮಾನ್ಯ ಶ್ರೀ ಚಂದ್ರ ಚಂದ್ರಕಾಂತ್ ಬೆಲ್ಲದವರು ಮತ್ತೊಮ್ಮೆ ಅಧ್ಯಕ್ಷರಾಗಿ ಮುಂದುವರಿಯಲಿ. ನಮ್ಮ ವಿದ್ಯಾವರ್ಧಕ ಸಂಘಕ್ಕೆ ಸರ್ಕಾರದಿಂದ ಸಾಕಷ್ಟು ಅನುದಾನವನ್ನು ತಂದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕನ್ನಡಕ್ಕಾಗಿ ಹೋರಾಟ ಮಾಡುವ ಒಂದು ಮನೋಭಾವನೆಯನ್ನ ಚಂದ್ರಕಾಂತ್ ಬೆಲ್ಲದವರು ಅಳವಡಿಸಿಕೊಳ್ಳಿ ಅಂತೇಳಿ ಈ ಮೂಲಕ ನಾನು ಈ ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ.
ತಮ್ಮ ಹೆಸರು?
ಬಸವರಾಜ್ ಮುರುಗೋಡು. ನನ್ನ ಆ, ವಿದ್ಯಾವರ್ಧಕ ಸಂಘದ ಸದಸ್ಯತ್ವ ನಂಬರ್ ಇಪ್ಪತ್ತೊಂಬತ್ತು ಮೂವತ್ನಾಲ್ಕು. ನನ್ನ ಹಿಂದೆ ಕನಿಷ್ಠ ಐವತ್ತರಿಂದ ಐವತ್ತೇಳು ಜನ ನನ್ನ ಕುಟುಂಬದ ಸದಸ್ಯರೇ ಈ ವಿದ್ಯಾವರ್ಧಕ ಸಂಘಕ್ಕೆ ಸದಸ್ಯರಾಗಿರುತ್ತಾರೆ. ಅವ್ರನ್ನೆಲ್ಲ ನಾನು ಅವ- ಅಂದು ಚುನಾವಣೆ ದಿನ ಕರೆದುಕೊಂಡು ಬಂದು ಮತದಾನ ಮಾಡುವಲ್ಲಿ ಅತ್ಯಂತ ಉತ್ಸಾಹಿಯಾಗಿರುತ್ತೇನೆ.